ಮೊದಲನೆಯ ಪ್ರಶ್ನೆ, ಭಾರತದ ರಾಜಧಾನಿ ಯಾವುದು? ಆನ್ಸರ್ ನವದೆಹಲಿ. ಎರಡನೆಯ ಪ್ರಶ್ನೆ, ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು? ಆನ್ಸರ್ ಜವಾಹರ್ಲಾಲ್ ನೆಹರು. ಮೂರನೆಯ ಪ್ರಶ್ನೆ, ಭಾರತದ ಈಗಿನ ರಾಷ್ಟ್ರಪತಿ ಯಾರು? ಆನ್ಸರ್ ದ್ರೌಪದಿ ಮುರ್ಮು. ನಾಲ್ಕನೆಯ ಪ್ರಶ್ನೆ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಯಾವ ದಿನ? ಆನ್ಸರ್ ಆಗಸ್ಟ್ ಹದಿನೈದು. ಐದನೆಯ ಪ್ರಶ್ನೆ, ಭಾರತದ ಸಿಲಿಕಾನ್ ಸಿಟಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಆನ್ಸರ್ ಬೆಂಗಳೂರು. ಆರನೆಯ ಪ್ರಶ್ನೆ, ಭಾರತದ ಬಾಹ್ಯಾಕಾಶ ಸಂಸ್ಥೆ ಯಾವುದು? ಆನ್ಸರ್ ಇಸ್ರೋ. ಏಳನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ಆನ್ಸರ್ ನವಿಲು. ಎಂಟನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಹೂ ಯಾವುದು? ಆನ್ಸರ್ ಕಮಲ. ಒಂಬತ್ತನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಆನ್ಸರ್ ಹುಲಿ. ಹತ್ತನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಭಾಷೆ ಯಾವುದು? ಆನ್ಸರ್ ಹಿಂದಿ. ಹನ್ನೊಂದನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಕ್ರೀಡೆ ಯಾವುದು? ಆನ್ಸರ್ ಹಾಕಿ. ಹನ್ನೆರಡನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಗೀತೆ ಯಾವುದು? ಆನ್ಸರ್ ಜನಗಣಮನ.
ಹದಿಮೂರನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಧ್ವಜ ಯಾವುದು? ಆನ್ಸರ್ ತ್ರಿವರ್ಣ ಧ್ವಜ. ಹದಿನಾಲ್ಕನೆಯ ಪ್ರಶ್ನೆ, ಭಾರತದ ಅತಿ ಎತ್ತರದ ಪರ್ವತ ಶಿಖರ ಯಾವುದು? ಆನ್ಸರ್ ಕಾಂಚನಜುಂಗ. ಹದಿನೈದನೆಯ ಪ್ರಶ್ನೆ, ಭಾರತದ ಅತಿ ಉದ್ದವಾದ ನದಿ ಯಾವುದು? ಆನ್ಸರ್ ಗಂಗಾ ನದಿ. ಹದಿನಾರನೆಯ ಪ್ರಶ್ನೆ, ಭಾರತದ ಅತ್ಯಂತ ದೊಡ್ಡ ಸರೋವರ ಯಾವುದು? ಆನ್ಸರ್ ವುಲರ್ ಸರೋವರ. ಹದಿನೇಳನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದೆ? ಆನ್ಸರ್ ಉತ್ತರ ಪ್ರದೇಶ. ಹದಿನೆಂಟನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಅತಿ ಕಡಿಮೆ ಜನಸಂಖ್ಯೆಯನ್ನು ಹೊಂದಿದೆ? ಆನ್ಸರ್ ಸಿಕ್ಕಿಂ. ಹತ್ತೊಂಬತ್ತನೆಯ ಪ್ರಶ್ನೆ, ಕರ್ನಾಟಕದ ರಾಜಧಾನಿ ಯಾವುದು? ಆನ್ಸರ್ ಬೆಂಗಳೂರು. ಇಪ್ಪತ್ತನೆಯ ಪ್ರಶ್ನೆ, ಭಾರತದ ಅತ್ಯಂತ ಶ್ರೀಮಂತ ರಾಜ್ಯ ಯಾವುದು? ಆನ್ಸರ್ ಮಹಾರಾಷ್ಟ್ರ ರಾಜ್ಯವಾಗಿದೆ. ಇಪ್ಪತ್ತೊಂದನೆಯ ಪ್ರಶ್ನೆ, ಭಾರತದ ಅತ್ಯಂತ ಬಡ ರಾಜ್ಯ ಯಾವುದು? ಆನ್ಸರ್ ಬಿಹಾರ್ ರಾಜ್ಯವಾಗಿದೆ. ಇಪ್ಪತ್ತೆರಡನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ವಿದ್ಯಾವಂತರನ್ನು ಹೊಂದಿದೆ? ಆನ್ಸರ್ ಕೇರಳ ರಾಜ್ಯವಾಗಿದೆ. ಇಪ್ಪತ್ತ್ಮೂರನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಅತಿ ಕಡಿಮೆ ವಿದ್ಯಾವಂತರನ್ನು ಹೊಂದಿದೆ? ಆನ್ಸರ್ ಬಿಹಾರ ರಾಜ್ಯವಾಗಿದೆ. ಇಪ್ಪತ್ನಾಲ್ಕನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ಬೆಳವಣಿಗೆಯನ್ನು ಹೊಂದಿದೆ? ಆನ್ಸರ್ ಕೇರಳ ರಾಜ್ಯವಾಗಿದೆ. ಇಪ್ಪತ್ತೈದನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಅತಿ ಕಡಿಮೆ ಬೆಳವಣಿಗೆಯನ್ನು ಹೊಂದಿದೆ? ಆನ್ಸರ್ ಬಿಹಾರ ರಾಜ್ಯವಾಗಿದೆ. ಇಪ್ಪತ್ತಾರನೆಯ ಪ್ರಶ್ನೆ, ಮಹಾರಾಷ್ಟ್ರ ರಾಜ್ಯದ ರಾಜಧಾನಿ ಯಾವುದು? ಆನ್ಸರ್ ಮುಂಬೈ ಆಗಿದೆ.
ಇಪ್ಪತ್ತೇಳನೆಯ ಪ್ರಶ್ನೆ, ಶ್ರೀಗಂಧದ ನಾಡು ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? ಆನ್ಸರ್ ಕರ್ನಾಟಕ ರಾಜ್ಯವನ್ನು ಕರೆಯುತ್ತಾರೆ. ಇಪ್ಪತ್ತೆಂಟನೆಯ ಪ್ರಶ್ನೆ, ಚಿನ್ನದ ನಾಡು ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? ಆನ್ಸರ್ ಕರ್ನಾಟಕ ರಾಜ್ಯವನ್ನು ಕರೆಯುತ್ತಾರೆ. ಇಪ್ಪತ್ತೊಂಬತ್ತನೆಯ ಪ್ರಶ್ನೆ, ಭಾರತದ ಪ್ರಸ್ತುತ ಜಿ ಡಿ ಪಿ ಎಷ್ಟಿದೆ? Answer six point eight percent ಇದೆ. ಮೂವತ್ತನೆಯ ಪ್ರಶ್ನೆ, ಕರ್ನಾಟಕದ ಕಿರೀಟ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ಆನ್ಸರ್ ಬೀದರ್ ಜಿಲ್ಲೆಯನ್ನು ಕರೆಯುತ್ತಾರೆ. ಮೂವತ್ತೊಂದನೆಯ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ? ಆನ್ಸರ್ ನಲವತ್ತೊಂಬತ್ತು ಅಕ್ಷರಗಳಿವೆ. ಮೂವತ್ತೆರಡನೆಯ ಪ್ರಶ್ನೆ, ಪ್ರಪಂಚದ ಯಾವ ದೇಶವು ಅತ್ಯುನ್ನತ ಶಿಕ್ಷಣವನ್ನು ನೀಡುತ್ತದೆ? ಆನ್ಸರ್ ಅಮೇರಿಕಾ ದೇಶವು ಅತ್ಯುನ್ನತ ಶಿಕ್ಷಣವನ್ನು ನೀಡುತ್ತದೆ. ಮೂವತ್ತ್ಮೂರನೆಯ ಪ್ರಶ್ನೆ, ಕನ್ನಡದ ಮೊದಲ ಶಾಸನ ಯಾವುದು? ಆನ್ಸರ್ ಹಲ್ಮಿಡಿ ಶಾಸನ. ಮೂವತ್ತ್ನಾಲ್ಕನೆಯ ಪ್ರಶ್ನೆ, ಪ್ರಸ್ತುತ ಆರ್ ಬಿ ಐ ಬ್ಯಾಂಕ್ನ ಗವರ್ನರ್ ಯಾರು? ಆನ್ಸರ್ ಶಕ್ತಿಕಾಂತ್ ದಾಸ್. ಮೂವತ್ತೈದನೆಯ ಪ್ರಶ್ನೆ, ಪ್ರಪಂಚದ ಯಾವ ಸಾಗರವು ಅತ್ಯಂತ ದೊಡ್ಡ ಸಾಗರವಾಗಿದೆ? ಆನ್ಸರ್ ಪೆಸಿಫಿಕ್ ಮಹಾಸಾಗರವಾಗಿದೆ. ಮೂವತ್ತಾರನೆಯ ಪ್ರಶ್ನೆ, ವಿಶ್ವದ ಅತ್ಯಂತ ಎತ್ತರದ ಶಿಖರ ಯಾವುದು? ಆನ್ಸರ್ ಮೌಂಟ್ ಎವರೆಸ್ಟ್. ಮೂವತ್ತೇಳನೆಯ ಪ್ರಶ್ನೆ, ಸೌರಮಂಡಲದ ಯಾವ ಗ್ರಹವು ಅತ್ಯಂತ ಚಿಕ್ಕ ಗ್ರಹವಾಗಿದೆ? ಆನ್ಸರ್ ಬುಧ ಗ್ರಹವಾಗಿದೆ. ಮೂವತ್ತೆಂಟನೆಯ ಪ್ರಶ್ನೆ, ಸೌರಮಂಡಲದ ಅತ್ಯಂತ ದೊಡ್ಡ ಗ್ರಹ ಯಾವುದು? ಆನ್ಸರ್ ಗುರು ಗ್ರಹವಾಗಿದೆ.
ಮೂವತ್ತೊಂಬತ್ತನೆಯ ಪ್ರಶ್ನೆ, ಸೌರಮಂಡಲದ ಯಾವ ಗ್ರಹವು ಅತ್ಯಂತ ತಂಪಾದ ಗ್ರಹವಾಗಿದೆ? ಆನ್ಸರ್ ಯುರೇನಸ್ ಗ್ರಹವಾಗಿದೆ. ನಲವತ್ತನೆಯ ಪ್ರಶ್ನೆ, ಸೌರಮಂಡಲದ ಯಾವ ಗ್ರಹವು ಅತ್ಯಂತ ಹೊಳೆಯುವ ಗ್ರಹವಾಗಿದೆ? ಆನ್ಸರ್ ಶುಕ್ರ ಗ್ರಹವಾಗಿದೆ. ನಲವತ್ತೊಂದನೆಯ ಪ್ರಶ್ನೆ, ಸೂರ್ಯನಿಗೆ ಅತ್ಯಂತ ಸಮೀಪವಿರುವ ಗ್ರಹ ಯಾವುದು? ಆನ್ಸರ್ ಬುಧ ಗ್ರಹವಾಗಿದೆ. ನಲವತ್ತೆರಡನೆಯ ಪ್ರಶ್ನೆ, ಪ್ರಪಂಚದ ಅತಿ ಉದ್ದವಾದ ನದಿ ಯಾವುದು? ಆನ್ಸರ್ ನೈಲ್ ನದಿಯಾಗಿದೆ. ನಲವತ್ತ್ಮೂರನೆಯ ಪ್ರಶ್ನೆ, ಪ್ರಪಂಚದ ಅತ್ಯಂತ ಉದ್ದವಾದ ಮರುಭೂಮಿ ಯಾವುದು? ಆನ್ಸರ್ ಸಹರಾ ಮರುಭೂಮಿ ಆಗಿದೆ. ನಲವತ್ನಾಲ್ಕನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ಮರುಭೂಮಿ ಪ್ರದೇಶವನ್ನು ಹೊಂದಿದೆ? ಆನ್ಸರ್ ರಾಜಸ್ಥಾನ ರಾಜ್ಯವು ಅತಿ ಹೆಚ್ಚು ಮರುಭೂಮಿ ಪ್ರದೇಶವನ್ನು ಹೊಂದಿದೆ. ನಲವತ್ತೈದನೆಯ ಪ್ರಶ್ನೆ, ಪ್ರಪಂಚದ ಯಾವ ದೇಶವು ವಿಸ್ತೀರ್ಣದಲ್ಲಿ ಅತ್ಯಂತ ದೊಡ್ಡ ದೇಶವಾಗಿದೆ? ಆನ್ಸರ್ ರಷ್ಯಾ ದೇಶವಾಗಿದೆ. ನಲವತ್ತಾರನೆಯ ಪ್ರಶ್ನೆ, ಪ್ರಪಂಚದ ಯಾವ ದೇಶವು ವಿಸ್ತೀರ್ಣದಲ್ಲಿ ಅತ್ಯಂತ ಚಿಕ್ಕ ರಾಷ್ಟ್ರವಾಗಿದೆ? ಆನ್ಸರ್ ವ್ಯಾಟಿಕನ್ ಸಿಟಿ ಆಗಿದೆ. ನಲವತ್ತೇಳನೆಯ ಪ್ರಶ್ನೆ, ಪ್ರಪಂಚದ ಯಾವ ದೇಶವು ಜನಸಂಖ್ಯೆಯಲ್ಲಿ ಮೊದಲನೇ ಸ್ಥಾನದಲ್ಲಿದೆ? ಆನ್ಸರ್ ಭಾರತ ದೇಶವಾಗಿದೆ. ನಲವತ್ತೆಂಟನೆಯ ಪ್ರಶ್ನೆ, ವಿಶ್ವದ ಯಾವ ದೇಶವು ಅತಿ ಕಡಿಮೆ ಜನಸಂಖ್ಯೆಯನ್ನು ಹೊಂದಿದೆ? ಆನ್ಸರ್ ವ್ಯಾಟಿಕನ್ ಸಿಟಿ ಹೊಂದಿದೆ. ನಲವತ್ತೊಂಬತ್ತನೆಯ ಪ್ರಶ್ನೆ, ವಿಶ್ವದ ಯಾವ ದೇಶವು ಅತ್ಯಂತ ಶ್ರೀಮಂತ ರಾಷ್ಟ್ರವಾಗಿದೆ? ಆನ್ಸರ್ ಅಮೇರಿಕ ದೇಶವಾಗಿದೆ. ಐವತ್ತನೆಯ ಪ್ರಶ್ನೆ, ವಿಶ್ವದ ಯಾವ ದೇಶವು ಅತ್ಯಂತ ಬಡ ರಾಷ್ಟ್ರವಾಗಿದೆ? ಆನ್ಸರ್ ಬುರುಂದಿ ರಾಷ್ಟ್ರವಾಗಿದೆ. ಐವತ್ತೊಂದನೆಯ ಪ್ರಶ್ನೆ, ವಿಶ್ವದ ಅತ್ಯಂತ ಹಳೆಯ ದೇಶ ಯಾವುದು? ಆನ್ಸರ್ ಈಜಿಪ್ಟ್ ರಾಷ್ಟ್ರವಾಗಿದೆ.
ಐವತ್ತೆರಡನೆಯ ಪ್ರಶ್ನೆ, ವಿಶ್ವದ ಯಾವ ದೇಶವು ಯುವ ರಾಷ್ಟ್ರವಾಗಿದೆ? Answer South Sudan. ಐವತ್ಮೂರನೆಯ ಪ್ರಶ್ನೆ, ಅತಿ ಹೆಚ್ಚು ಪ್ರವಾಸಿಗರು ಹೋಗುವ ದೇಶ ಯಾವುದು? ಆನ್ಸರ್ ಫ್ರಾನ್ಸ್ ದೇಶವಾಗಿದೆ. ಐವತ್ನಾಲ್ಕನೆಯ ಪ್ರಶ್ನೆ, ವಿಶ್ವದಲ್ಲಿಯೇ ಅತಿ ಹೆಚ್ಚಾಗಿ ಮಾತನಾಡುವ ಭಾಷೆ ಯಾವುದು? ಆನ್ಸರ್ ಇಂಗ್ಲಿಷ್ ಭಾಷೆಯಾಗಿದೆ. ಐವತ್ತೈದನೆಯ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚಾಗಿ ಪ್ರಖ್ಯಾತಿ ಪಡೆದಿರುವ ಕ್ರೀಡೆ ಯಾವುದು? Answer football. ಐವತ್ತಾರನೆಯ ಪ್ರಶ್ನೆ, ವಿಶ್ವದಲ್ಲಿಯೇ ಅತಿ ಹೆಚ್ಚು ಪ್ರಖ್ಯಾತಿ ಪಡೆದಿರುವ ಪೇಂಟಿಂಗ್ ಯಾವುದು? Answer Mona Lisa. ಐವತ್ತೇಳನೆಯ ಪ್ರಶ್ನೆ, ಕರ್ನಾಟಕ ರಾಜ್ಯಕ್ಕೆ ಒಟ್ಟು ಎಷ್ಟು ಜ್ಞಾನಪೀಠ ಪ್ರಶಸ್ತಿಗಳು ದೊರಕಿವೆ? ಆನ್ಸರ್ ಎಂಟು. ಐವತ್ತೆಂಟನೆಯ ಪ್ರಶ್ನೆ, ನೀರಿನ ರಾಸಾಯನಿಕ ಸೂತ್ರ ಯಾವುದು? Answer H two O. ಐವತ್ತೊಂಬತ್ತನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯವನ್ನು ಸಕ್ಕರೆ ಬಟ್ಟಲು ಎಂದು ಕರೆಯುತ್ತಾರೆ? ಆನ್ಸರ್ ಉತ್ತರ ಪ್ರದೇಶ ರಾಜ್ಯವನ್ನು ಕರೆಯುತ್ತಾರೆ. ಅರವತ್ತನೆಯ ಪ್ರಶ್ನೆ, ಕರ್ನಾಟಕದ ಯಾವ ಜಿಲ್ಲೆಯು ಅತ್ಯಂತ ಸ್ವಚ್ಛ ಜಿಲ್ಲೆಯಾಗಿದೆ? ಆನ್ಸರ್ ಮೈಸೂರು ಜಿಲ್ಲೆಯನ್ನು ಅತ್ಯಂತ ಸ್ವಚ್ಛವಾಗಿದೆ. ಅರವತ್ತೊಂದನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಒಟ್ಟು ಎಷ್ಟು ಜಿಲ್ಲೆಗಳಿವೆ? ಆನ್ಸರ್ ಮೂವತ್ತೊಂದು ಜಿಲ್ಲೆಗಳಿವೆ. ಅರವತ್ತೆರಡನೆಯ ಪ್ರಶ್ನೆ, ಯಾವ ನಗರವನ್ನು ದೇವಾಲಯಗಳ ನಗರ ಎಂದು ಕರೆಯುತ್ತಾರೆ? ಆನ್ಸರ್ ವಾರಣಾಸಿ. ಅರವತ್ತ್ಮೂರನೆಯ ಪ್ರಶ್ನೆ, ಹೂವುಗಳ ರಾಣಿ ಎಂದು ಯಾವ ಹೂವನ್ನು ಕರೆಯುತ್ತಾರೆ? ಆನ್ಸರ್ ಗುಲಾಬಿ ಹೂವನ್ನು ಕರೆಯುತ್ತಾರೆ. ಅರವತ್ನಾಲ್ಕನೆಯ ಪ್ರಶ್ನೆ, ಹಣ್ಣುಗಳ ರಾಜ ಎಂದು ಯಾವ ಹಣ್ಣನ್ನು ಕರೆಯುತ್ತಾರೆ? ಆನ್ಸರ್ ಮಾವಿನ ಹಣ್ಣು.
ಅರವತ್ತೈದನೆಯ ಪ್ರಶ್ನೆ, ಕಾಡಿನ ರಾಜ ಎಂದು ಯಾವ ಪ್ರಾಣಿಯನ್ನು ಕರೆಯುತ್ತಾರೆ? ಆನ್ಸರ್ ಸಿಂಹವನ್ನು ಕರೆಯುತ್ತಾರೆ. ಅರವತ್ತಾರನೆಯ ಪ್ರಶ್ನೆ, ಯಾರ ಕಾರಿನ ಮೇಲೆ ನಂಬರ್ ಪ್ಲೇಟ್ ಇರುವುದಿಲ್ಲ? ಆನ್ಸರ್ ರಾಷ್ಟ್ರಪತಿ ಅವರ ಕಾರಿನ ಮೇಲೆ ನಂಬರ್ ಪ್ಲೇಟ್ ಇರುವುದಿಲ್ಲ. ಅರವತ್ತೇಳನೆಯ ಪ್ರಶ್ನೆ, ಯಾವ ದೇಶವನ್ನು ನದಿಗಳ ದೇಶ ಎಂದು ಕರೆಯುತ್ತಾರೆ? ಆನ್ಸರ್ ಬಾಂಗ್ಲಾದೇಶವನ್ನು ನದಿಗಳ ದೇಶ ಎಂದು ಕರೆಯುತ್ತಾರೆ. ಅರವತ್ತೆಂಟನೆಯ ಪ್ರಶ್ನೆ, ಭಾರತದ ಯಾವ ನದಿಯಲ್ಲಿ ಮೊದಲು ವಜ್ರಗಳು ಸಿಗುತ್ತಿದ್ದವು? ಆನ್ಸರ್ ಕೃಷ್ಣಾ ನದಿಯಲ್ಲಿ ಮೊದಲು ವಜ್ರಗಳು ಸಿಗುತ್ತಿದ್ದವು. ಅರವತ್ತೊಂಬತ್ತನೆಯ ಪ್ರಶ್ನೆ, ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? ಆನ್ಸರ್ ಕುವೆಂಪು. ಎಪ್ಪತ್ತನೆಯ ಪ್ರಶ್ನೆ, ಅತಿ ಹೆಚ್ಚು ವಿದ್ಯಾವಂತರನ್ನು ಹೊಂದಿದ ರಾಜ್ಯ ಯಾವುದು? ಆನ್ಸರ್ ಕೇರಳ ರಾಜ್ಯವಾಗಿದೆ. ಎಪ್ಪತ್ತೊಂದನೆಯ ಪ್ರಶ್ನೆ, ಅತಿ ಹೆಚ್ಚು ವರ್ಷ ಬದುಕುವ ಪಕ್ಷಿ ಯಾವುದು? ಆನ್ಸರ್ ಆಸ್ಟ್ರಿಚ್ ಪಕ್ಷಿಯಾಗಿದೆ. ಎಪ್ಪತ್ತೆರಡನೆಯ ಪ್ರಶ್ನೆ, ಭಾರತದ ಸಂವಿಧಾನದ ಪಿತಾಮಹ ಯಾರು? Answer doctor B R Ambedkar. ಎಪ್ಪತ್ತ್ಮೂರನೆಯ ಪ್ರಶ್ನೆ, ಸೂರ್ಯಾಸ್ತವಾಗದ ಭಾರತದ ರಾಜ್ಯ ಯಾವುದು? ಆನ್ಸರ್ ಗುಜರಾತ್ ರಾಜ್ಯವಾಗಿದೆ. ಎಪ್ಪತ್ನಾಲ್ಕನೆಯ ಪ್ರಶ್ನೆ, ಭಾರತ ದೇಶದ ಅತ್ಯುನ್ನತ ಪ್ರಶಸ್ತಿ ಯಾವುದು? ಆನ್ಸರ್ ಭಾರತ ರತ್ನ ಪ್ರಶಸ್ತಿಯಾಗಿದೆ. ಎಪ್ಪತ್ತೈದನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯವನ್ನು ಮಸಾಲೆಗಳ ಮೈದಾನ ಎಂದು ಕರೆಯುತ್ತಾರೆ? ಆನ್ಸರ್ ಕೇರಳ ರಾಜ್ಯವನ್ನು ಕರೆಯುತ್ತಾರೆ. ಎಪ್ಪತ್ತಾರನೆಯ ಪ್ರಶ್ನೆ, ಜ್ಞಾನಪೀಠ ಪ್ರಶಸ್ತಿ ಪಡೆದ ಎರಡನೇ ಕನ್ನಡಿಗ ಯಾರು? ಆನ್ಸರ್ Da Ra Bendre ಅವರು ಪಡೆದಿದ್ದಾರೆ. ಎಪ್ಪತ್ತೇಳನೆಯ ಪ್ರಶ್ನೆ, ಜ್ಞಾನಪೀಠ ಪ್ರಶಸ್ತಿ ಪಡೆದ ಕೊನೆಯ ಕನ್ನಡಿಗ ಯಾರು? ಆನ್ಸರ್ ಚಂದ್ರಶೇಖರ್ ಕಂಬಾರ್ ಅವರು ಆಗಿದ್ದಾರೆ. ಎಪ್ಪತ್ತೆಂಟನೆಯ ಪ್ರಶ್ನೆ, ಅಯೋಧ್ಯ ರಾಮ ಮಂದಿರವು ಭಾರತದ ಯಾವ ರಾಜ್ಯದಲ್ಲಿದೆ? ಆನ್ಸರ್ ಉತ್ತರ ಪ್ರದೇಶ ರಾಜ್ಯದಲ್ಲಿದೆ.
ಕರ್ನಾಟಕ ರಾಜ್ಯದ ಪ್ರಾಣಿ ಯಾವುದು? ಆನ್ಸರ್ ಆನೆ ಆಗಿದೆ. ಎಂಬತ್ತನೆಯ ಪ್ರಶ್ನೆ, ಕರ್ನಾಟಕ ರಾಜ್ಯದ ಪಕ್ಷಿ ಯಾವುದು? ಆನ್ಸರ್ ನೀಲಕಂಠ ಪಕ್ಷಿಯಾಗಿದೆ. ಎಂಬತ್ತೊಂದನೆಯ ಪ್ರಶ್ನೆ, ಕರ್ನಾಟಕ ರಾಜ್ಯದ ಮರ ಯಾವುದು? ಆನ್ಸರ್ ಶ್ರೀಗಂಧದ ಮರ ಆಗಿದೆ. ಎಂಬತ್ತೆರಡನೆಯ ಪ್ರಶ್ನೆ, ಕರ್ನಾಟಕ ರಾಜ್ಯದ ನಾಡಗೀತೆ ಯಾವುದು? ಆನ್ಸರ್ ಜೈ ಭಾರತ ಜನನಿಯ ತನುಜಾತೆ ಆಗಿದೆ. ಎಂಬತ್ಮೂರನೆಯ ಪ್ರಶ್ನೆ, ಕರ್ನಾಟಕದ ನಾಡಗೀತೆಯನ್ನು ಬರೆದವರು ಯಾರು? ಆನ್ಸರ್ ಕುವೆಂಪು ಅವರು ಆಗಿದ್ದಾರೆ. ಎಂಬತ್ನಾಲ್ಕನೆಯ ಪ್ರಶ್ನೆ, ಅಯೋಧ್ಯ ರಾಮ ಮಂದಿರವನ್ನು ಯಾವ ನದಿಯ ದಂಡೆಯ ಮೇಲೆ ನಿರ್ಮಿಸಲಾಗಿದೆ? ಆನ್ಸರ್ ಸರಯು ನದಿಯ ದಂಡೆಯ ಮೇಲೆ ನಿರ್ಮಿಸಲಾಗಿದೆ. ಎಂಬತ್ತೈದನೆಯ ಪ್ರಶ್ನೆ, ಕನ್ನಡದ ಆದಿಕವಿ ಎಂದು ಯಾರನ್ನು ಕರೆಯುತ್ತಾರೆ? ಆನ್ಸರ್ ಪಂಪನನ್ನು ಕರೆಯುತ್ತಾರೆ. ಎಂಬತ್ತಾರನೆಯ ಪ್ರಶ್ನೆ, ಶ್ರೀರಾಮನ ತಂದೆಯ ಹೆಸರೇನು? ಆನ್ಸರ್ ದಶರಥ ಮಹಾರಾಜ. ಎಂಬತ್ತೇಳನೆಯ ಪ್ರಶ್ನೆ, ಶ್ರೀರಾಮನ ತಾಯಿಯ ಹೆಸರೇನು? ಆನ್ಸರ್ ಕೌಸಲ್ಯ. ಎಂಬತ್ತೆಂಟನೆಯ ಪ್ರಶ್ನೆ, ಕರ್ನಾಟಕದ ನಾಡಹಬ್ಬ ಯಾವುದು? ಆನ್ಸರ್ ಮೈಸೂರು ದಸರಾ ಆಗಿದೆ. ಎಂಬತ್ತೊಂಬತ್ತನೆಯ ಪ್ರಶ್ನೆ, ಕರ್ನಾಟಕದ ಕಾಶ್ಮೀರ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ಆನ್ಸರ್ ಕೊಡಗು ಜಿಲ್ಲೆಯನ್ನು ಕರೆಯುತ್ತಾರೆ. ತೊಂಬತ್ತು ಪ್ರಶ್ನೆ, ತಾಜ್ ಮಹಲ್ ಭಾರತದ ಯಾವ ರಾಜ್ಯದಲ್ಲಿದೆ? ಆನ್ಸರ್ ಆಗ್ರಾ ಫ್ರಮ್ ಉತ್ತರ ಪ್ರದೇಶದಲ್ಲಿದೆ. ತೊಂಬತ್ತೊಂದನೆಯ ಪ್ರಶ್ನೆ, ಆರ್ ಬಿ ಐನ ಮುಖ್ಯ ಕೇಂದ್ರ ಕಚೇರಿ ಎಲ್ಲಿದೆ? ಆನ್ಸರ್ ಮುಂಬೈನಲ್ಲಿದೆ.
ತೊಂಬತ್ತೆರಡನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಬಣ್ಣ ಯಾವುದು? ಆನ್ಸರ್ ಕೇಸರಿ ಬಣ್ಣವಾಗಿದೆ. ತೊಂಬತ್ಮೂರನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಮರ ಯಾವುದು? ಆನ್ಸರ್ ಆಲದ ಮರ ಆಗಿದೆ. ತೊಂಬತ್ನಾಲ್ಕನೆಯ ಪ್ರಶ್ನೆ, ಕರ್ನಾಟಕದ ಯಾವ ಜಿಲ್ಲೆಯನ್ನು ಏಲಕ್ಕಿಯ ನಾಡು ಎಂದು ಕರೆಯುತ್ತಾರೆ? ಆನ್ಸರ್ ಹಾವೇರಿ ಜಿಲ್ಲೆಯನ್ನು ಕರೆಯುತ್ತಾರೆ. ತೊಂಬತ್ತೈದನೆಯ ಪ್ರಶ್ನೆ, ಶ್ರೀರಾಮನ ಪತ್ನಿಯ ಹೆಸರೇನು? ಆನ್ಸರ್ ಸೀತೆ. ತೊಂಬತ್ತಾರನೆಯ ಪ್ರಶ್ನೆ, ರಾವಣನ ಹೆಂಡತಿಯ ಹೆಸರೇನು? ಆನ್ಸರ್ ಮಂಡೋದರಿ. ತೊಂಬತ್ತೇಳನೆಯ ಪ್ರಶ್ನೆ, ಶೂರ್ಪನಖಿಯ ಮೂಗನ್ನು ಕತ್ತರಿಸಿದವರು ಯಾರು? ಆನ್ಸರ್ ಲಕ್ಷ್ಮಣ. ತೊಂಬತ್ತೆಂಟನೇ ಪ್ರಶ್ನೆ, ಲಕ್ಷ್ಮಣನ ಹೆಂಡತಿಯ ಹೆಸರೇನು? ಆನ್ಸರ್ ಊರ್ಮಿಳಾ. ತೊಂಬತ್ತೊಂಬತ್ತನೇ ಪ್ರಶ್ನೆ, ಮಹಾಭಾರತ ಗ್ರಂಥವನ್ನು ಬರೆದವರು ಯಾರು? ಆನ್ಸರ್ ವೇದವ್ಯಾಸ ಅವರು ಆಗಿದ್ದಾರೆ. ಪ್ರಶ್ನೆ ನೂರು ಮತ್ತು ಕೊನೆಯ ಪ್ರಶ್ನೆ, ರಾಮಾಯಣ ಮಹಾಗ್ರಂಥವನ್ನು ಬರೆದವರು ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.